ಹಾಯ್ ಎಲ್ಲರಿಗೂ, welcome back to my channel. ಈ ಒಂದೇ ಒಂದು ಆಯಿಲಿಂದ ನಿಮ್ಮ ಮುಖ ಎಷ್ಟೇ ಡಾರ್ಕ್ ಸರ್ಕಲ್ ಆಗಲಿ, ಕಪ್ಪು ಕಲೆ, ಇಲ್ಲ ತುಟಿ ಸುತ್ತ ಕಪ್ಪು ಕಲೆ, ಇಲ್ಲ ಪಿಗ್ಮೆಂಟೇಷನ್ ಏನೇ ಇದ್ರೂ ಈ ಒಂದು ಆಯಿಲಿಂದ ನಿಮ್ಮ ಮುಖ ಸಂಪೂರ್ಣ ವೈಟ್ ಆಗುತ್ತೆ, ಕ್ಲಿಯರ್ ಸ್ಕಿನ್ ನಿಮ್ಮದಾಗುತ್ತೆ. ಏನಪ್ಪ ಇದು ಅಂದರೆ, ಹೌದು, ಇವಾಗ ಟ್ರೆಂಡಿಂಗಲ್ಲಿರೋದು ಖುಷ್ಬು ಫೇಸ್ ಆಯಿಲ್ ಅಂತ. ಹೌದು, ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಯಾಕಂದರೆ ನಾನು ಒನ್ ಮಂತಿಂದನೂ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ತುಂಬ ಪರ್ಫೆಕ್ಟಾಗಿ ಸೂಪರ್ ರಿಸಲ್ಟ್ ಕೊಡೋವಂಥ ಆಯಿಲ್ ಇದು. ಒಮ್ಮೆ ನೀವೂ ಟ್ರೈ ಮಾಡಬಹುದಲ್ವಾ? ಹೌದು, ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ಬೆಸ್ಟ್ ರಿಸಲ್ಟ್ನ ನೀವು ನೋಡ್ತೀರಾ. ಮುಖ ಹಾಳಾಗ್ತಿದೆ, ಕಲೆ ಆಗ್ತಿದೆ, ಪಿಂಪಲ್ ಆಗ್ತಿದೆ ಅಂದ್ಕೊಂಡು ಎಷ್ಟೊಂದು ಜನ ಪದೇ ಪದೇ ಕ್ರೀಮ್ ಬದಲಾಯಿಸೋದ್ಕಿಂತ ಈ ಒಂದು ಆಯಿಲ್ನ ಮನೇಲೇ ನೀವು ರೆಡಿ ಮಾಡ್ಕೋಬಹುದಲ್ವ? ಅದಕ್ಕೋಸ್ಕರ ಈ ವಿಡಿಯೋನ ನಾನು ಹಾಕ್ತಾಯಿದ್ದೀನಿ. ಇದನ್ನು ನೀವು ನೈಟ್ ಒನ್ ಟೈಮ್ ಹಚ್ಬೋದು, ಇಲ್ಲ ಅಂದರೆ ಸ್ನಾನಕ್ಕಿಂತ ಒನ್ ಅವರ್ ಮೊದಲು ಕೂಡ ಹಚ್ಬೋದು. ಎಷ್ಟು ಅಂದರೆ ನಿಮಗೆ ಯಾವ ಕ್ರೀಮಿಂದನೂ ಈ ರಿಸಲ್ಟ್ ಸಿಕ್ಕಿರಲ್ಲ ಅಂಥ ರಿಸಲ್ಟ್ ನೋಡ್ತೀರಾ. ನನ್ನ ಮುಖದಲ್ಲಿ ಕೂಡ ತುಂಬ ಕಲೆಗಳಿದ್ವು. ಹೌದು, ಕಪ್ಪು ಕಲೆಗಳು ತುಂಬ ಕಾಣಿಸೋದು. ಅಂಥ ಟೈಮಲ್ಲಿ ಇದೊಂದು ವಿಡಿಯೋ ನೋಡಿ ನಾನು ಈ ಆಯಿಲ್ನ ಯಾಕೊಮ್ಮೆ ಟ್ರೈ ಮಾಡ್ಬೋದು ಅಂತ ನಾನು ಕೂಡ ಟ್ರೈ ಮಾಡಿ ಅದಾದಮೇಲೆ ನಿಮಗೆ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ಬೆಸ್ಟ್ ರಿಸಲ್ಟ್ ಕೊಡೋವಂಥ ಆಯಿಲ್ ಇದು. ನೋಡಿ, ಎರಡೂ ಕೈಗೆ ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ಅಂದರೆ ಇದು ಹಚ್ತಿದ್ದಂಗೆ ತುಂಬ ಶೈನ್ ಬರುತ್ತೆ ಸ್ಕಿನ್ನು. ಆ ಕಲರಿಂದನೇ ಎಷ್ಟು ಲುಕ್ಕಾಗಿ ಕಾಣುತ್ತೆ ಅಂದರೆ. ಓಕೆ, ಇದನ್ನು ಹೇಗೆ ಮಾಡೋದು ಅಂತ ಒಮ್ಮೆ ನೋಡೋಣ ನಾವು. ನೋಡಿ, ನಾನು ಕ್ಯಾರೆಟ್ ಹಾಗೆ ಬೀಟ್ರೂಟ್ ಮತ್ತು ಕಿತ್ತಳೆ ಹಣ್ಣು ಸಿಪ್ಪೆನ ತೊಗೊಂಡಿದ್ದೀನಿ. ನಾನು ಒಂದು ಸ್ವಲ್ಪ ಆಯಿಲ್ನ ತೊಗೊಂಡಿದ್ದೀನಿ. ನಾನು ಒಂದು ಹದಿನೈದು ದಿನಕ್ಕಾಗೋಷ್ಟು ಆಯಿಲ್ನ ಮಾಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆನ ಹಾಕಿ ಫಸ್ಟು ಕೊಬ್ಬರಿ ಎಣ್ಣೆನ ಹಾಕಿಬಿಟ್ಟು ಕೊಬ್ಬರಿ ಎಣ್ಣೆ ಕಾದ ತಕ್ಷಣ ನೀವು ಕ್ಯಾರೆಟ್ ಹಾಕ್ಕೊಳ್ಳಿ ಅದರಲ್ಲಿ. ಈ ರೀತಿಯೂ ಆಯಿಲ್ ರೆಡಿ ಮಾಡೋದ್ರಿಂದ ಸ್ಕಿನ್ನಲ್ಲಿರೋ ಎಲ್ಲ ಡರ್ಟು ಇಲ್ಲ ಏನೇ ಒಂದು ಕಪ್ಪು ಕಲೆಗಳು ಎಲ್ಲನೂ ಹೋಗುತ್ತೆ ಅಂದರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ನಾನು ಮನಸ್ಸಿಲ್ಲದ ಮನಸ್ಸಿಂದ ಇದನ್ನು ಟ್ರೈ ಮಾಡಿದೆ, ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನನಗೆ ಸಿಕ್ತು. ನೋಡಿ, ಕೊಬ್ಬರಿ ಎಣ್ಣೆನ ನಿಮಗೆ ಅದರಲ್ಲಿರೋ ಕ್ಯಾರೆಟಲ್ಲಿರೋ ಸತ್ವ ಬಿಡೋ ತನಕನೂ ಇದೇ ರೀತಿ ನೊರೆ ಬರ್ತಾನೇ ಇರುತ್ತೆ. ಸಾಕು. ಇದಾದಮೇಲೆ ಇದಕ್ಕೆ ನಾವು ಕಿತ್ತಳೆ ಹಣ್ಣು ಸಿಪ್ಪೆನ ಸೇರಿಸೋಣ.
ಇದು ಕೂಡ ಅಷ್ಟೇ ನಿಮಗೆ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಈ ಎಲ್ಲ ಕಿತ್ತಳೆ ಹಣ್ಣು ಸಿಪ್ಪೆ, ಕ್ಯಾರೆಟು, ಬೀಟ್ರೂಟು ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕುದಿ ತರಿಸ್ಬಿಡಿ. ಎಷ್ಟು ಬೇಯಬೇಕು ಅಂದರೆ ಈ ನೊರೆ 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 ಬರ್ತಾ ಇರುತ್ತಲ್ಲ, ಅದೆಲ್ಲ ಸ್ಟಾಪ್ ಆಗಬೇಕು. ಅಲ್ಲಿ ತನಕನೂ ನೀವು ಚೆನ್ನಾಗಿ ಕುದಿಸ್ಬೇಕು. ಈ ನೊರೆ ಎಲ್ಲ ಬರ್ತಾ ಇರೋದು ಸ್ಟಾಪ್ ಆಗೋ ತನಕನೂ ಅದರಲ್ಲಿರೋ ಸತ್ವ ಎಲ್ಲ ಬಿಟ್ಕೊಳ್ತಾ ಇರುತ್ತೆ. ಅದರಲ್ಲಿರೋ ಸತ್ವ ಎಲ್ಲ ಬಿಟ್ಕೊಂಡಾದಮೇಲೆ ನೊರೆ ಬರೋದು ಸ್ಟಾಪ್ ಆಗುತ್ತೆ. ಇದನ್ನು ನೀವು ಒಂದಿನ ಇವತ್ತು ರೆಡಿ ಮಾಡಿದ್ರಿ ಅಂದರೆ ಒಂದು ನೈಟ್ ಪೂರ್ತಿ ಹಾಗೆ ಅದರಲ್ಲಿರೋ ಎಲ್ಲ ಸತ್ವನೂ ಬಿಟ್ಕೋಬೇಕಲ್ವ, ಅದಕ್ಕೋಸ್ಕರ ಒಂದಿನ ಎಲ್ಲ ಹೀಗೆ ಬಿಸಿ ಮಾಡಿ ಒನ್ ಒಂದು ಮುಕ್ಕಾಲು ಗಂಟೆ ಚೆನ್ನಾಗಿ ನೊರೆ ಹೋಗೋ ತನಕ ಕುದಿಸ್ಬಿಟ್ಟು ಹಾಗೆ ಇಟ್ಬಿಡಿ. ಅದಾದಮೇಲೆ ಅದ್ರ ನಾಳೆಗೆ ಸೋಸ್ಕೊಳ್ಳಿ. ಆವಾಗ ಇದರಲ್ಲಿರೋ ಎಲ್ಲ ಸತ್ವನೂ ಬಿಟ್ಕೊಂಡು ನಿಮ್ಮ ಸ್ಕಿನ್ನಿಗೆ ಯಾವ್ಯಾವ ಪೋಷಕಾಂಶ ಬೇಕು ಎಲ್ಲನೂ ಸಿಗುತ್ತೆ. ಅದು ಇದು ಕೆಮಿಕಲ್ ಇರೋ ಸಿರಮ್ ಅಂತೆ, ಕ್ರೀಮ್ ಅಂತೆ ಹಚ್ಚೋಕ್ಕಿಂತ ನಾನೂ ಅಷ್ಟೇ ಪಿಂಪಲ್ಗಳಾಯಿತು ಅಂದ್ಕೊಂಡು ಒಂದು ಕ್ರೀಮ್ ಬಳಸಿದೆ, ಇನ್ನೂ ಜಾಸ್ತಿ ಆಯಿತು. ಹೀಗೆ ಕ್ರೀಮ್ ಚೇಂಜ್ ಮಾಡ್ತಾ ಮಾಡ್ತಾ ಮುಖಕ್ಕೆ ಕಪ್ಪು ಕಲೆಗಳು ಉಳ್ಕೊಂಬಿಡ್ತು. ಅದಕ್ಕೋಸ್ಕರ ಇಲ್ಲ ಬಿಸಿಲಿಗೆ ಹೋಗಿ ಮುಖ ಬ್ಲ್ಯಾಕ್ ಆಗಿಬಿಡುತ್ತೆ. ಇವಾಗ ಚಳಿ ಆಗಿದ್ದರಿಂದ ತುಟಿ ಸುತ್ತ ಕಪ್ಪಗಾಗುತ್ತಲ್ವ, ಅದು ಕೂಡ ಹೋಗುತ್ತೆ. ಇದು ಚಿಕ್ಕ ಮಕ್ಕಳಿಗೆ ಕೂಡ ಯೂಸ್ ಮಾಡ್ಬೋದು. ಇನ್ನೇನು ಕೊಬ್ಬರಿ ಎಣ್ಣೆ ಡೈಲಿ ಮಸಾಜ್ ಮಾಡೇ ಮಾಡ್ತೀರಲ್ಲ, ಇದಿಷ್ಟು ಹಾಕಿದ್ದ ಎಣ್ಣೆ ಮಸಾಜ್ ಮಾಡೋದ್ರಿಂದ ಮಕ್ಕಳು ತುಂಬಾ ಗ್ಲೋ ಆಗ್ತಾರೆ. ನಾನು ನನ್ನ ಮಗನಿಗೂ ಕೂಡ ಇದನ್ನು ಹಚ್ತಾ ಇದ್ದೀನಿ. ನನಗೆ ನನಗಂತೂ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿರೋದ್ರಿಂದ ನಾನು ನನ್ನ ಚಿಕ್ಕ ಮಗು ಒಂದು ವರ್ಷದ ಮಗುಗೂ ಕೂಡ ಇದನ್ನು ಹಚ್ತಾ ಇದ್ದೀನಿ. ನೋಡಿ, ಆಯಿಲ್ ಬೀಟ್ರೂಟ್ ಹಾಕಿದ್ರೂ ಎಷ್ಟು ಕಲರ್ ಆಗಿದೆ ನೋಡಿ, ಬೀಟ್ರೂಟ್ ಕಲರ್ ಬಿಟ್ಟಿಲ್ಲ. ನನಗಂತೂ ಇದು ಒಳ್ಳೆ ಮಿರಾಕಲ್ ಅನ್ನಿಸ್ತು. ಹೌದಪ್ಪ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋವಂಥ ಆಯಿಲ್ ಅನ್ನಿಸ್ತು. ಇದರಲ್ಲಿ ಏನು ಕೆಮಿಕಲ್ ಯೂಸ್ ಮಾಡಲ್ವಲ್ಲ, ಅದಕ್ಕೋಸ್ಕರ ನಾವು ಚಿಕ್ಕ ಮಕ್ಕಳಿಗೂ ಕೂಡ ಬಳಸ್ಬೋದು. ನೋಡಿ, ಈ ರೀತಿ ನೊರೆ ಬರೋದು ಹೋಗೋ ತನಕನೂ ಚೆನ್ನಾಗಿ ಕುದಿಸಿ ಅದಾದಮೇಲೆ ನಿಮಗೆ ನಿಮಗೆ ಬೇಕಾಗಿರೋವಂಥ ಆಯಿಲ್ ಸಿಗುತ್ತೆ. ಈ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋವಂಥ ಆಯಿಲ್ನ ಒಮ್ಮೆ ಮುಖಕ್ಕೆ ಹಚ್ಚಿ ನೋಡಿ, ಅದಾದಮೇಲೆ ನಿಮಗೆ ಗೊತ್ತಾಗುತ್ತೆ ಹೌದಪ್ಪ ಯಾಕೆ ಇಷ್ಟು ವೈರಲ್ ಆಗಿದೆ ಈ ಆಯಿಲ್ ಅಂತ. ಇದರ ರಿಸಲ್ಟ್ ನೋಡಿದ ಮೇಲೇ ನಿಮಗೆ ಗೊತ್ತಾಗೋದು.
ಒಂದು ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದ ಇಷ್ಟು ಯೂಸ್ಫುಲ್ ಅಂತ ಗೊತ್ತೇ ಇರಲಿಲ್ಲ. ಮುಖಕ್ಕೆ ಅದು ಇದು ಹಚ್ಚೋ ಬದಲು ಹೆಲ್ದಿಯಾಗಿ ಹೋಮ್ ರೆಮಿಡಿ ಇದನ್ನು ಶೇರ್ ಮಾಡ್ಕೊಂಡಿರೋ ಅಂಥ ಖುಷ್ಬು ಮೇಡಮ್ಗೆ ಒಂದು ದೊಡ್ಡ thanks ಹೇಳಬೇಕು. ಯಾಕಂದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡೋವಂಥ ಆಯಿಲು. ಕೆಲವೊಬ್ಬರು ಹೆಂಗಿರ್ತಾರೆ ಅಂದರೆ, ಇದನ್ನು ಹಚ್ಚಿ ನಮ್ಮ ಮುಖ ಕ್ಲೀನ್ ಆಗ್ತಿದೆ, ಒಳ್ಳೆ ಗ್ಲೋ ಬರ್ತಾ ಇದೆ ಅಂತ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಲ್ಲ. ಏನು ಮುಖ ಶೈನ್ ಬರ್ತಾ ಇದೆ ಅಂದರೆ, ಇಲ್ಲಪ್ಪ ಹಿಂಗೆ ಏನೋ ಗೊತ್ತಿಲ್ಲ, ಏನೂ ಹಚ್ತಾ ಇಲ್ಲ ಅಂತಲೇ ಹೇಳ್ತಾರೆ, ಯಾರೂ ಶೇರ್ ಮಾಡಲ್ಲ. ಅಂಥದ್ರಲ್ಲಿ ಇಂಥ ಒಳ್ಳೆ ರಿಸಲ್ಟ್ ಕೊಡೋ ಅಂಥ ಆಯಿಲ್ನ ಖುಷ್ಬು ಮೇಡಮ್ ಅವರು ಓಪನ್ ಆಗಿ ಹೇಳಿದಾರಲ್ವ, ಅವರೇ ಗ್ರೇಟ್ ಅನಿಸುತ್ತೆ. ಈ ಆಯಿಲ್ನ ಮನೇಲಿ ಒಮ್ಮೆ ನಿಮಗೆ ಯಾವುದೂ ಇಂಗ್ರೀಡಿಯೆಂಟ್ಸ್ ಸಿಗಲ್ಲ ಅನ್ನೋಂಗಿಲ್ಲ. ಇದರಲ್ಲಿ ಬೀಟ್ರೂಟ್ ಇದ್ದೇ ಇರುತ್ತೆ, ಕ್ಯಾರೆಟ್ ಇದ್ದೇ ಇರುತ್ತೆ, ಇದೆರಡನ್ನಾದರೂ ಹಾಕ್ಬಿಟ್ಟು ಮಾಡಿ ನೋಡಿ. ಇದನ್ನು ರೆಡಿ ಮಾಡಿದ ಮೇಲೆ ಇದಕ್ಕೆ ಆಲಿವ್ ಆಯಿಲ್ ಮತ್ತು ಬಾದಾಮ್ ಆಯಿಲ್ ಕೂಡ ಸೇರಿಸ್ಬೋದು. ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ ಇದರಿಂದ. ನೋಡಿ, ನಾನು ನಿಮಗೆ ಒಂದು ವಿಡಿಯೋ ತೋರಿಸ್ತೀನಿ. ಮೊದಲು ನಾನು ಸ್ಟಾರ್ಟಿಂಗ್ ಫಸ್ಟ್ ಡೇ ಹಚ್ಚುವಾಗ ಯಾವ ಥರ ಇತ್ತು ನನ್ನ ಮುಖ, ತುಂಬ ಕಲೆಗಳಿದ್ವು. ಬಟ್ ಇವಾಗ ನೋಡಿ, ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ನೀವು ಕೂಡ ಒಮ್ಮೆ ಯಾವುದೇ ಡೌಟ್ ಇಲ್ಲದೇ ಟ್ರೈ ಮಾಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಎಲ್ಲ ವೀಡಿಯೋಸ್ ಕೂಡ ನಿಮಗೆ ಬರುತ್ತೆ. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಯಾವುದೇ ಡೌಟ್ ಇಲ್ಲದೇ ಆರಾಮಾಗಿ ಮನೇಲೇ ಈ ಆಯಿಲ್ನ ರೆಡಿ ಮಾಡಿ ಒಂದು ಮಂತ್ ಯೂಸ್ ಮಾಡಿ. ಯಾವುದೇ ಆಯಿಲ್ ಆದ್ರೂ, ಯಾವುದೇ ಕ್ರೀಮು, ಯಾವುದೇ ಒಂದು ರೆಮಿಡಿ ಆದರೂ ಒಂದು ಇವತ್ತು ಹಚ್ಚಿ ನಾಳೆಗೆ ನಿಮಗೆ ರಿಸಲ್ಟ್ ಗೊತ್ತಾಗಲ್ಲ. ಇಲ್ಲ ನಮ್ಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅನ್ನೋದನ್ನ ಬಿಟ್ಟು ಒಂದು ಮಂತ್ ಹಚ್ಚಿ ನೋಡಿ. ಇದನ್ನು ಫುಲ್ ಬಾಡಿಗೂ ಕೂಡ ಅಪ್ಲೈ ಮಾಡ್ಬೋದು, ಪಕ್ಕಾ ರಿಸಲ್ಟ್ ಸಿಗುತ್ತೆ. ಯಾರು ಸ್ವಲ್ಪ ಬ್ಲ್ಯಾಕ್ ಇರ್ತೀರ ಅಂಥವರು ಕೂಡ ಯೂಸ್ ಮಾಡಿ, ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಇಷ್ಟೊತ್ತು ವೀಡಿಯೋಸ್ ನೋಡಿ ನೋಡ್ತಾ ಇರೋರಿಗೆ thank you so much. Bye.